ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು, ಆ ರೆಸಿಪಿ ಮಾಡಿ ತೋರಿಸ್ತಿದ್ದೀನಿ. ನಿಮಗೆ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಅನ್ಕೋತೀನಿ. ಇದೇನಂತ ಅಂದರೆ ಗಿಣ್ಣು, ಅಂದರೆ ಹಸುವಿನ ಗೀಬಾಲಿಂದ ಮಾಡಿರೋ ಗಿಣ್ಣು ಅಂತ ಹೇಳ್ಬಿಟ್ಟು. ಏನಪ್ಪ ಅಂತಂದರೆ ಹಸು ಕರು ಹಾಕಿದ ಮಾರನೇ ದಿನ ಫಸ್ಟ್ ಹಾಲು ಏನು ಕೊಡುತ್ತೆ ಅದನ್ನು ನಾವು ಗೀಬಾಲ್ ಅಂತ ಹೇಳ್ಬಿಡ್ತೀವಿ. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ ಈ ಹಾಲಲ್ಲಿ. ನೋಡಿ, ಈ ಹಾಲಲ್ಲಿ ನಾನು ಗಿಣ್ಣು ಮಾಡಲಿಕ್ಕೆ ಮೊದಲನೇದಾಗಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಗಿಣ್ಣು ಹಾಲು ಎಲ್ಲೋ ಇಷ್ಟು ಕಾಣಿಸ್ತಿರೋದು ಗಿಣ್ಣು ಹಾಲು, ಮತ್ತು ಸ್ವಲ್ಪ ಬೆಲ್ಲ ಯೂಸ್ ಮಾಡ್ತಿದ್ದೀನಿ, ಹಂಗೆ ಒಂದು ಏಲಕ್ಕಿ ಕಾಳು. ಬನ್ನಿ, ಮೊದಲನೇದಾಗಿ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನ ಓಪನ್ ಮಾಡಿಬಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಇದು ನಿಜ ಹೇಳ್ಬೇಕಂತಂದರೆ ಟ್ರೆಡಿಷನಲ್ ಡಿಶ್ಶು. ಯಾಕಂದರೆ ನಮ್ಮ ಅಜ್ಜಿ ತಾತ ಎಲ್ಲರೂ ಯಾರೂ ಕೇಕ್ ತಿಂತಾ ಇರಲಿಲ್ಲ, ಅವ್ರು ಯೂಸ್ ಮಾಡ್ತಿದ್ದು ಇದೇ ಥರ ಗಿಣ್ಣು ಹಾಲು ಉಪಯೋಗಿಸ್ಕೊಬಿಟ್ಟು ಗಿಣ್ಣು ಮಾಡೋರು. ಅವ್ರೇನು ಕೇಕ್ ಅಂತ ಹೇಳ್ತಿರಲಿಲ್ಲ, ನಾನು ಹೇಳ್ತಾ ಇದ್ದೀನಿ. ಇದು ನಿಜವಾಗ್ಲೂ ಟ್ರೆಡಿಷನಲ್ ಕೇಕೇ ಹೌದು. ನೋಡಿ, ಇವಾಗ ಅರ್ಧ ಲೀಟ್ರ್ ಹಾಲು ಹಾಕಿದ್ದೀನಿ. ಇದಕ್ಕೊಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸು ಗೀಬ್ ಹಾಕ್ತಾಯಿದ್ದೀನಿ. ಗೀಬಾಲ್ನ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಒಂದು ಅರ್ಧ ಉಂಡೆ, ಅಂದರೆ ಹಚ್ಚಾದರೆ ಎರಡು ಹಚ್ಚು ಹಾಕಬೇಕು. ನಂದು ದಪ್ಪು ಉಂಡೆ ಇತ್ತು ಬೆಲ್ಲ, ಅದರಲ್ಲಿ ಅರ್ಧ ಉಂಡೆ ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಒಂದು ಏಲಕ್ಕಿ ಕಾಳನ್ನ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾವುದೇ ಸ್ವೀಟಿಗಾಗಲಿ ಏಲಕ್ಕಿ ಕಾಳು ಹಾಕಿದರೆ ಅದರ ಸ್ಮೆಲ್ಲು ಚೆನ್ನಾಗಿರುತ್ತೆ. ನೆಕ್ಸ್ಟು ಅದ್ರ ಜೊತೆಗೆ ನಾನು ಹೇಳ್ತಿದ್ದೀನಲ್ಲ, ರೈತರಿಂದ ನೇರ ಗ್ರಾಹಕರಿಗೆ ಅಂತ ಸಾವಯವ ಬೆಲ್ಲದ ಪೌಡರು ಅದನ್ನು ಹಾಕ್ತಾಯಿದ್ದೀನಿ ನಾನು. ಯಾಕಂದರೆ ನಾನು ಇದನ್ನೇ ಯೂಸ್ ಮಾಡ್ಬೋದಿತ್ತು, ಬಟ್ ನನ್ನ ಹತ್ರ ಉಂಡೆ ಬೆಲ್ಲ ಇತ್ತು, ಅದಕ್ಕೆ ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ಒಣಶುಂಠಿ ಪೌಡರು. ನೋಡಿ, ಯಾವುದೇ ಸ್ವೀಟ್ ಮಾಡೋದಾದ್ರೂ ಏಲಕ್ಕಿ ಮತ್ತು ಒಣಶುಂಠಿ ಪೌಡ್ರ್ ಹಾಕಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಏಲಕ್ಕಿ ಕಾಳು ಮತ್ತು ಒಣಶುಂಠಿ ಪೌಡ್ರು ಇತ್ತು ನಂತ ಒಣಶುಂಠಿದು, ಅದಕ್ಕೆ ಹಾಕ್ತಿದ್ದೀನಿ. ಅದು ಹಾಕಾದ್ಮೇಲೆ ನೆಕ್ಸ್ಟ್ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಕ್ಕಂತಂದರೆ ಬೆಲ್ಲ ನಾನಿಲ್ಲಿ ಕರಗಿಸಿಲ್ಲ, ಹಾಗೆ ಹಾಕಿರೋದ್ರಿಂದ ಬೆಲ್ಲ ಹಾಲಲ್ಲಿ ಚೆನ್ನಾಗಿ ಕರಗಬೇಕು. ಅದಕ್ಕೋಸ್ಕರ ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡಿ. ನೋಡಿ, ಇವಾಗ ನಾನೊಂದು 2 ನಿಮಿಷ ಮಿಕ್ಸ್ ಮಾಡಿದ್ದೀನಿ. ಬೆಲ್ಲ ಎಲ್ಲ ಹಾಲಲ್ಲಿ ಮಿಕ್ಸ್ ಆಗಿದೆ, ಕರಗಿದೆ. ಏನಂದರೆ ನಮ್ಮ ಊರುಗಳ ಕಡೆ ಹಸು ಕರು ಹಾಕ್ಬಿಟ್ರೆ ಇಡೀ ಊರಿಗೆ ಈ ಗೀಬಾಲನ್ನ ಕೊಡ್ತಾರೆ. ಇಡೀ ಊರವರೆಲ್ಲ ಗೀಬ್ನ ಹಾಲು ಈ ಥರ ಕಾಯಿಸ್ಬಿಟ್ಟು ಗಿಣ್ಣ ಮಾಡ್ಕೊಂಡು ತಿಂತಾರೆ. ನಾನಿಲ್ಲಿ ಬೇಯಿಸ್ಲಿಕ್ಕೆ ಒಂದು ಇಡ್ಲಿ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರಿಟ್ಟು ಕಾಯಿಸ್ಕೊಂಡಿದ್ದೀನಿ ನೀರನ್ನ. ನೆಕ್ಸ್ಟ್ ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ನೋಡಿ, ಈ ಥರ ನಾನು ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಆ ಬೌಲ್ನ ಈ ಥರ ಇಟ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಪ್ಲೇಟ್ ಮುಚ್ಚಿ ಇಡ್ಲಿ ಪಾತ್ರೆ ಲಿಡ್ನ ಮೇಲ್ಗಡೆ ಕವರ್ ಮಾಡ್ತಾಯಿದ್ದೀನಿ. ಈ ಥರ ಕವರ್ ಮಾಡಬೇಕು. ಈ ಗಿಣ್ಣು ಏನು ಅಂದರೆ ಅಬೆಲೆ ಬೇಯಿಸಬೇಕು. ಕರೆಕ್ಟಾಗಿ ನೀವು 15 ಮಿನಿಟ್ಸ್ ಬೇಯಿಸಬೇಕು. ನೋಡಿ, ನಾನಿಲ್ಲಿ 15 ಮಿನಿಟ್ಸ್ ಬೇಯಿಸಿದ್ದೀನಿ. ಈ ಥರ ಪ್ಲೇಟ್ ಮೇಲೆ ನೀರು ನಿಂತಿರುತ್ತೆ. ಮತ್ತು ನೋಡಿ, ಅಲ್ಲೆಲ್ಲೋ ಇಷ್ಟು ನೀರಿದೆಯಲ್ಲ, ಈ ನೀರು ಬಂದಿದ್ದರೆ ಗೆಣ್ಣು ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಎಲ್ಲ ಹಾಗೆ ಹೇಳೋರು. ನೋಡಿ, ಈ ಥರ ನೀರು ಮೇಲೆ ಬಂದಿದ್ದರೆ ನಮಗೆ ಗೆಣ್ಣು ಆಗಿದೆ ಅಂತ. ನಿಮಗೆ ಮೆಜರ್ಮೆಂಟ್ಗೋಸ್ಕರ ನಾನು 15 ನಿಮಿಷ ಹೇಳಿದ್ದೀನಿ. 15 ನಿಮಿಷ ಈಗ ಬೇಯಿಸಾಗಿದೆ. ನೋಡಿ, ನಾನೊಂದು ಚಾಕು ತಗೋಬಿಟ್ಟು ಒಳಗಡೆಗೆ ಡಿಪ್ ಮಾಡಿ ನೋಡ್ತೀನಿ, ಅದಿನ್ನೂ ಅಂಟ್ತಾ ಇಲ್ಲ, ಹಾಗಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ಇದು ಬಿಸಿ ಇರೋದ್ರಿಂದ ಇದನ್ನ ನಾವು ಹಾಫ್ ಆನ್ ಅವರ್ ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿಲೇ ಕೂದ್ರೆ ಅದೆಲ್ಲ ಸರಿಯಾಗಿ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ. ನೋಡಿ, ಇವಾಗ ಹಾಫ್ ಆನ್ ಅವರ್ ನಾನು ಬಿಟ್ಟಿದ್ದೀನಿ, ಎಲ್ಲ ತಣ್ಣಗಾಗಿದೆ. ಫಸ್ಟು ರೌಂಡಿಗೆ ಈ ಥರ ಚಾಕುನಲ್ಲಿ ಬಿಡಿಸ್ಕೋಬೇಕು.
ನೋಡಿ, ಇವಾಗ ನಾನು ಬಿಡಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಕಟ್ ಮಾಡೋಣ. ಈ ಥರ ಪೀಸಸ್ಸು ಸ್ಲೈಸ್ ಮಾಡ್ತಾ ಇದ್ದೀನಿ. ನೀಟಾಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಇದೇನಂತ ಅಂದರೆ ನಿಮಗೆ ತುಂಬ ಹೊತ್ತು ಇಡಬೇಕಂದ್ರೆ ಇದನ್ನು ಕಟ್ ಮಾಡ್ದೇ ಇಡಬೇಕು. ಹಾಗಾದರೆ ಅದು ನೀರು ಬಿಟ್ಕೊಳ್ಳೋದಿಲ್ಲ. ನಾವೇನಾದರೂ ಕಟ್ ಮಾಡಿಟ್ಟರೆ ಅದು ನೀರು ಬಿಟ್ಕೊಳ್ಳುತ್ತೆ. ಮತ್ತು ಕಟ್ ಮಾಡಿದಾದಮೇಲೆ ಫ್ರಿಡ್ಜಲ್ಲೂ ಕೂಡ ನಾವು ಇಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಹೇಳಿದ್ದು ಇದು ಟ್ರೆಡಿಷನಲ್ ಕೇಕ್ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಹೌದು ಅಲ್ವಾ ಹೇಳಿ? ಇದಕ್ಕೆ ನಾವು ಯೂಸ್ ಮಾಡ್ತಿರೋದು ಯಾವ ಇಂಗ್ರೀಡಿಯೆಂಟ್ಸ್ನು ಬೇರೆ ಔಟ್ಸೈಡಿಂದ ತಂದು ಯೂಸ್ ಮಾಡಲ್ಲ. ಮನೇಲಿ ಏನು ಸಿಗುತ್ತೆ ಇಮ್ಯುನಿಟಿ, ಅದರಲ್ಲೂ ಇಮ್ಯುನಿಟಿ ಪವರು ಹೆಚ್ಚು ಅಂತ ಗೀ ಬಾಲು ಮತ್ತು ಹಾಲು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀವಿ. ನಿಜ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಏನಂತಂದರೆ ಈ ಗೀ ಬಾಲ್ನ ಒಬ್ಬೊಬ್ರು ಒಂದೊಂದು ಥರ, ನಾವು ನಮ್ಮ ಹಾಸನ ಸೈಡೆಲ್ಲ ಈಗ ಮಾಡ್ತೀವಿ. ನಾನು ಒಂದೊಂದು ಸೈಡ್ ನೋಡಿದಿನ, ಅವರೆಲ್ಲ ಪುರಿ ಜೊತೆ ಗೀ ಬಾಲ್ ಮಾಡ್ತಾರೆ, ಮತ್ತು ಇನ್ನೊಂದು ಅಕ್ಕಿ ಹಿಟ್ಟು ಜೊತೆ ಮಾಡ್ತಾರೆ. ನಿಮ್ಗೆ ಅನುಕೂಲನೋ ಹಂಗೆ ಗೀ ಬಾಲ್ ಮಾತ್ರ ಸಿಕ್ಕಿದಾಗ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಇಮ್ಯುನಿಟಿ ಪವರ್ ಬೂಸ್ಟರ್ ಅದು.